Hello friends, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು 2025ರಲ್ಲಿ ಯಾವ ರೀತಿ ನಾವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಅಣ್ಣ ಹೊಸ್ದಾಗಿ ನಾವು youtube channel create ಮಾಡಬೇಕು, ಯಾವ ರೀತಿ ಕ್ರಿಯೇಟ್ ಮಾಡೋದು ಸ್ವಲ್ಪ ಹೇಳ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆದ್ದರಿಂದ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ನೋಡೋಣಂತೆ. ಅದಕ್ಕೂ ಮುಂಚೆ ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋನ ನೀವು ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನೀವೊಂದು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಸೊ ಎಲ್ಲರ ಮೊಬೈಲಲ್ಲೂ ಯೂಟ್ಯೂಬ್ ಆ್ಯಪ್ ಇದ್ದೇ ಇರುತ್ತೆ. ಸೊ ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸೊ ಇಲ್ಲಿ ರೈಟ್ ಸೈಡು ಟಾಪ್ನಲ್ಲಿ ಒಂದು ಪ್ರೊಫೈಲ್ ಐಕನ್ ಕಾಣಿಸ್ತಾ ಇರುತ್ತೆ. ಈ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂದರೆ ಸ್ವಿಚ್ ಅಕೌಂಟ್ ಅಂತ ಇದೆ ನೋಡಿ, ಈ ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಬಂದ ನಂತರ ನೀವಿಲ್ಲಿ ಪ್ಲಸ್ ಮಾರ್ಕ್ ಇದೆ ನೋಡಿ, ಈ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಒಂದು ಜಿಮೇಲ್ ಅಕೌಂಟ್ನ ನೀವು ಕ್ರಿಯೇಟ್ ಮಾಡ್ಕೊಬೇಕಾಗುತ್ತೆ. ಫಸ್ಟು ನೀವು youtube ಚಾನಲ್ ರನ್ ಮಾಡಬೇಕು ಅಂದರೆ ಒಂದು ಜಿಮೇಲ್ ಅಕೌಂಟ್ ಇರಲೇಬೇಕಾಗುತ್ತೆ, ಇದು ಕಂಪಲ್ಸರಿ. ಸೊ ಆದ್ದರಿಂದ ಒಂದು ಜಿಮೇಲ್ ಅಕೌಂಟ್ನ ಪ್ರಾಪರಾಗಿ ಕ್ರಿಯೇಟ್ ಮಾಡಿಟ್ಕೊಳ್ಳಿ. ಸೊ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಕೂಡ ನೋಡೋಣಂತೆ. ಸೊ ಇಲ್ಲಿ ನೀವು ಮೊದಲನೇದಾಗಿ ಕ್ರಿಯೇಟ್ ಅಕೌಂಟ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗಿಲ್ಲಿ ಒಂದು ಫಾರ್ ಪರ್ಸ್ನಲ್ ಯೂಸ್ ಅಂತ ಇದೆ, ಇನ್ನೊಂದು ಫಾರ್ ವರ್ಕ್ my business ಅಂತ ಇದೆ. ಸೊ ನೀವು ಇಲ್ಲಿ ಏನು ಮಾಡಬೇಕು ಅಂದರೆ ಫಾರ್ my personal use ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ನೇಮ್ನ ಎಂಟರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು ಫಸ್ಟ್ ನೇಮ್ನ ಎಂಟರ್ ಮಾಡ್ಕೊಳ್ಳಿ, ಹಾಗೆ ಸರ್ ನೇಮ್ ಅಥವಾ ಲಾಸ್ಟ್ ನೇಮ್ ಏನಿರುತ್ತೆ ಅದನ್ನು ಎಂಟರ್ ಮಾಡ್ಕೊಳ್ಳಿ. ಸೊ ಈ ಲಾಸ್ಟ್ ನೇಮ್ ಏನಿದೆ ಸರ್ ನೇಮು ಇದು ಬಂದು ಆಪ್ಷನಲ್ ಆಗಿದೆ. ಸೊ ಈ ಫಸ್ಟ್ ನೇಮ್ ಏನಿದೆ ಇದನ್ನು ನೀವು ಕಂಪಲ್ಸರಿ ಹಾಕ್ಲೇಬೇಕಾಗುತ್ತೆ. ಸೊ ಇವಾಗ ನಾನು ಫಸ್ಟ್ ನೇಮ್ನ ನಾನು ಇಲ್ಲಿ ಎಂಟರ್ ಮಾಡ್ಕೊತೀನಿ. ಸೊ ನಾನು ಸುಮ್ಮನೆ ನನ್ನ ಒಂದು ಹೆಸರಲ್ಲೇ ನಾನು ಕ್ರಿಯೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ವೆಂಕಟೇಶ್ ಅಂತ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸೊ ಸರ್ನೇಮ್ನ ನಾನು ಆ್ಯಡ್ ಮಾಡ್ತಾ ಇಲ್ಲ, ಅದರಿಂದ ನಾನು ಹಾಗೆ ಆಪ್ಷನಲ್ ಆಗಿ ಬಿಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ಏನು ಮಾಡಬೇಕು, ನೆಕ್ಸ್ಟ್ ಅಂತ ಇದೆ ನೋಡಿ, ಈ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟು ಡೇಟ್ ಆಫ್ ಬರ್ತ್ ಕೇಳುತ್ತೆ. ಸೊ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ನ ನೀವು ಇಲ್ಲಿ ಎಂಟರ್ ಮಾಡ್ಕೊಬೇಕಾಗುತ್ತೆ. ಜೊತೆಗೆ ನೀವು ಜೆಂಡರ್ ಫಸ್ಟು ಇಲ್ಲಿ ಡೇನ ಎಂಟರ್ ಮಾಡ್ಕೊಳ್ಳಿ, ಆಮೇಲೆ ಮಂತ್ ಎಂಟರ್ ಮಾಡ್ಕೊಳ್ಳಿ, ಆಮೇಲೆ ಇಯರ್, ನಿಮ್ಮ ಒಂದು ಹುಟ್ಟಿದ ಇಯರ್ನು ಕೂಡ ನೀವಿಲ್ಲಿ ಎಂಟರ್ ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟು ಇಲ್ಲಿ ಜೆಂಡರ್ ಅಂತ ಇದೆ, ಅಂದರೆ ನೀವು ಮೇಲೋ ಫೀಮೇಲೋ ಅಂತ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೊ ನೀವು ಮೇಲ್ ಆಗಿತ್ತು ಅಂದರೆ ಮೇಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಫೀಮೇಲ್ ಆಗಿತ್ತು ಅಂದರೆ ಫೀಮೇಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಮೇಲ್ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಹಾಗೆ ನಾನು ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಎಂಟರ್ ಮಾಡ್ಕೊತೀನಿ. ನಾನಿಲ್ಲಿ ನನ್ನ ಒಂದು ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡ್ಕೊಂಡಿದ್ದೀನಿ. ಎಂಟರ್ ಮಾಡ್ಕೊಂಡ ನಂತರ ನೀವು ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಅವರೇ ಎರಡು ಜಿಮೇಲ್ನ ಸಜೆಸ್ಟ್ ಮಾಡ್ತಾರೆ. ಸೊ ನೀವು ಇದೇ ಜಿಮೇಲ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಬೋದು, ಇಲ್ಲಾಂದರೆ ಕಸ್ಟಮ್ ಆಗಿ ನೀವು ಜಿಮೇಲ್ ಅಕೌಂಟ್ನು ಕೂಡ ಕ್ರಿಯೇಟ್ ಮಾಡ್ಕೊಬೋದು. ಸೊ ಇಲ್ಲಿ ನೀವೇನು ಮಾಡಬೇಕು ಅಂದರೆ create your own Gmail address ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೀವು ನಿಮ್ಮದೇ ಓನ್ ಜಿಮೇಲ್ ಅಕೌಂಟ್ನ ಜಿಮೇಲ್ ಅಡ್ರೆಸ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ವೆಂಕಟೇಶ್ ಅಂತ ನಾನಿಲ್ಲಿ ಎಂಟರ್ ಮಾಡ್ತೀನಿ. ಸೊ ಎಂಟರ್ ಮಾಡಿದ ನಂತರ ಸೊ ಈ ಒಂದು ಜಿಮೇಲು ಅವೈಲೇಬಲ್ ಇಲ್ಲ. ಸೊ ಇಲ್ಲಿ ಪಕ್ಕದಲ್ಲಿ ನೀವು ಯಾವ್ದಾದ್ರು ಒಂದು ಎರಡು ನಂಬರ್ನ ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ನಿಮಗೆ ತೋರಿಸೋದಕ್ಕೋಸ್ಕರ ಒಂದು ನಂಬರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು 4 ಡಿಜಿಟ್ ನಂಬರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅವೈಲೇಬಲ್ ಇದೆಯಾ ಅಂತ ಇದು ಇಲ್ಲ ಆ್ಯಕ್ಚುಲಿ. ಸೊ ಇನ್ನೂ ಒಂದು ಡಿಜಿಟ್ನ ನಾವು ಆ್ಯಡ್ ಮಾಡೋಣ, ಇನ್ನೂ 2 ಡಿಜಿಟ್ ನಾನು ಆ್ಯಡ್ ಮಾಡ್ತೀನಿ. ಸೊ ಈ ರೀತಿ ನೀವು ನಂಬರ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಂಬರ್ ಆ್ಯಡ್ ಮಾಡ್ಕೋಬೋದು, ಇಲ್ಲ ನಿಮ್ಮ ಹೆಸರು ಪಕ್ಕದಲ್ಲಿ ನಿಮ್ಮ ತಂದೆ ಹೆಸರು, ತಾಯಿ ಹೆಸರು, ಇಲ್ಲ ನಿಮ್ಮ ಹಸ್ಬೆಂಡ್ ಹೆಸರು, ಸೊ ಇಲ್ಲ ನಿಮ್ಮ ಮಕ್ಕಳ ಹೆಸರು, ಈ ರೀತಿ ನಿಮ್ಮ ಹೆಸರು ಪಕ್ಕ ಅವ್ರ ಹೆಸರು ಕೂಡ ಸೇರಿಸಿ ನೀವೊಂದು ಜಿಮೇಲ್ ಅಡ್ರೆಸ್ನ ನೀವಿಲ್ಲಿ ಕ್ರಿಯೇಟ್ ಮಾಡ್ಕೊಬೋದು. ಸೊ ಇದಕ್ಕೂ ಕೂಡ ಆಪ್ಷನ್ಸ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಈ ರೀತಿ ನೀವು ನೇಮ್ ಜಿಮೇಲ್ ಅಡ್ರೆಸ್ನ ಹಾಕಿದ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಈ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಸೊ ನೋಡಿ ಜಿಮೇಲ್ ಅಡ್ರೆಸ್ ಅನ್ನೋದು ಇದು ಅವೈಲೇಬಲ್ ಇತ್ತು, ಹಾಗಾಗಿ ಕಂಟಿನ್ಯೂ ಆಗ್ತಿದೆ. ಸೊ ಇಲ್ಲಿ ನೀವೊಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೊಬೇಕಾಗುತ್ತೆ. ಸೊ ಸ್ಟ್ರಾಂಗ್ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಸೊ ಸುಮ್ಮನೆ ನೀವು ಫೋನ್ ನಂಬರ್ ಹಾಕೋದು ಅಥವಾ ನಿಮ್ಮ ನೇಮ್ ಹಾಕೋದು, ಸೊ ಈ ರೀತಿ ಎಲ್ಲ ಒಂದು ಸಣ್ಣ ಸಣ್ಣದಾಗಿ ನೀವು ಪಾಸ್ವರ್ಡ್ನ ಇಡೋದಕ್ಕೆ ಹೋಗಬೇಡಿ. ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಇರಬೇಕಾಗುತ್ತೆ. ಸೊ ಯಾವ ರೀತಿ ಪಾಸ್ವರ್ಡ್ ಇರಬೇಕು ಅಂತ ನಾನು ಇಲ್ಲಿ ಸ್ಕ್ರೀನಲ್ಲಿ ಬರ್ದು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದೊಂದು ಎಕ್ಸಾಂಪಲ್ ಪಾಸ್ವರ್ಡು. ಸೊ ಇದೇ ರೀತಿ ನೀವು ಕೂಡ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ನೇಮಲ್ಲಿ ಒಂದು 4 ಲೆಟರ್ ಹಾಕೋದು, ಆಮೇಲೆ ಕ್ಯಾರೆಕ್ಟರ್ಸ್ಗಳನ್ನ ಆ್ಯಡ್ ಮಾಡೋದು, ನಂಬರ್ಸ್ಗಳನ್ನ ಆ್ಯಡ್ ಮಾಡೋದು, ಸೊ ಮತ್ತು ಬಿಗ್ ಲೆಟರು ಸ್ಮಾಲ್ ಲೆಟರ್ಸ್ಗಳನ್ನ ಮಿಕ್ಸ್ ಮಾಡೋದು. ಸೊ ಈ ರೀತಿ ಎಲ್ಲ ನೀವು ಹಾಕ್ಬಿಟ್ಟು ನೀವೊಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೊಬೇಕಾಗುತ್ತೆ. ಮತ್ತು ಈ ಪಾಸ್ವರ್ಡ್ನ ನೀವೆಲ್ಲಾದರೂ ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಬೇಕಾಗುತ್ತೆ. ಸೊ ನಾಳೆ ದಿನ ಇದು ಯೂಸ್ ಆಗುತ್ತೆ ಆದ್ದರಿಂದ. ಸೊ ನೆಕ್ಸ್ಟು ನೀವು ಪಾಸ್ವರ್ಡ್ ಹಾಕಿದ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಈ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಜಿಮೇಲ್ ಅಡ್ರೆಸ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಸೊ ನೆನಪಿರಲಿ, ನೀವು ಪಾಸ್ವರ್ಡ್ನು ಬರೆದಿಟ್ಕೊಬೇಕಾಗುತ್ತೆ, ಜೊತೆಗೆ ಇಲ್ಲಿ ಏನು ಜಿಮೇಲ್ ಅಡ್ರೆಸ್ ಕಾಣ್ತಾ ಇದೆ ಈ ಜಿಮೇಲ್ ಅಡ್ರೆಸ್ನು ಕೂಡ ನೀವು ಬರೆದಿಟ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಜಿಮೇಲ್ ಅಡ್ರೆಸ್ಸು ಮತ್ತು ನೀವು ಏನು ಪಾಸ್ವರ್ಡ್ ಕ್ರಿಯೇಟ್ ಮಾಡಿರ್ತೀರ ಅವೆರಡೂ ಕೂಡ ಒಂದು ಸಪ್ರೇಟಾಗಿ ಒಂದು ನೋಟ್ಬುಕ್ಕಲ್ಲಿ, ಯಾರಿಗೂ ಸಿಗದೇ ಇರುವಂಥ ನೋಟ್ಬುಕ್ಕಲ್ಲಿ ಬರೆದಿಟ್ಕೋಬೇಕಾಗುತ್ತೆ. ಸೊ ಈ ರೀತಿ ಬಂದ ನಂತರ ನೆಕ್ಸ್ಟು ನೀವಿಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಈ ಒಂದು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ಇವ್ರದ್ದೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ. ಸೊ ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ನೀವು ಇಲ್ಲಿ I agree ಅಂತ ಇದೆ ನೋಡಿ, ಈ ಅಗ್ರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಸ್ವಲ್ಪ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ಸೊ ಈ ರೀತಿ ಲೋಡ್ ಆಗೋ ಟೈಮಲ್ಲಿ ಯಾವುದೇ ರೀತಿ ಮೊಬೈಲ್ ರೀಫ್ರೆಶ್ ಮಾಡೋದು ಅಥವಾ ಕ್ಲೋಸ್ ಮಾಡೋದು, ಫೋನ್ ಲಾಕ್ ಮಾಡೋದು, ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಸೊ ಆದಷ್ಟು ವೆಯ್ಟ್ ಮಾಡಿ. ಸೊ ಕಂಪ್ಲೀಟಾಗಿ ಅದು ಲೋಡ್ ಆಗೋ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಲೋಡ್ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಲೋಡ್ ಆಗಿದೆ. ಸೊ ಲೋಡ್ ಆದ ನಂತರ ಮತ್ತೆ ಹೊಸ ಯೂಟ್ಯೂಬ್ ಚಾನಲ್ ಅಕೌಂಟು ಲಾಗಿನ್ ಆಗುತ್ತೆ. ಸೊ ನೋಡ್ತಾ ಇದ್ದರೆ ಈ ರೀತಿ ಲಾಗಿನ್ ಆಗುತ್ತೆ. ಸೊ ಲಾಗಿನ್ ಆದ ನಂತರ ಸೇಮ್ ನೀವಿಲ್ಲಿ ಪ್ರೊಫೈಲ್ ಇದೆ ನೋಡಿ, ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನಿಮಗೆ ಕ್ರಿಯೇಟ್ ಅ ಚಾನಲ್ ಅಂತ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನಿಮ್ಮ ಪ್ರೊಫೈಲು ಮತ್ತು ನಿಮ್ಮ ಹೆಸರು ಜೊತೆಗೆ ಇಲ್ಲಿ ಕ್ರಿಯೇಟ್ ಅ ಚಾನಲ್ ಅಂತ ಇದೆ. ಸೊ ನೀವು ಇನ್ನೇನು ಮಾಡಬೇಕು, ಇಲ್ಲಿ ನಿಮ್ಮ ನೇಮ್ ತೋರಿಸ್ತಿದೆಯಲ್ಲ, ಈ ನೇಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮ್ಗೆ ಈ ರೀತಿ ಬರುತ್ತೆ. ಸೊ ಮೊದಲನೇದಾಗಿ ನೀವಿಲ್ಲಿ ಪ್ರೊಫೈಲ್ ಪಿಕ್ಚರ್ನ ಹಾಕಬೇಕಾಗುತ್ತೆ. ಅಂದರೆ ನಿಮ್ಮದೇ ಓನ್ ಒಂದು ಯೂಟ್ಯೂಬ್ ಚಾನಲ್ ಲೋಗೋ ಇತ್ತು. ಇವಾಗ ನನ್ನ ಚಾನಲ್ ನೀವು ಲೋಗೋ ನೋಡ್ಬೋದು. ಸೊ ನಂದು ಸೆಂಟ್ರಲ್ಲಿ ನನ್ನ ಫೋಟೋ ಇದೆ. ಸೊ ಟಾಪಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಇದೆ, ಕೆಳಗಡೆ ಯೂಟ್ಯೂಬ್ ಅಂತ ನಾನೊಂದು ಲೋಗೋ ಡಿಸೈನ್ ಮಾಡಿದ್ದೀನಿ. ಸೊ ಅದೇ ರೀತಿ ನೀವು ಕೂಡ ಒಂದು ಲೋಗೋನ ಕ್ರಿಯೇಟ್ ಮಾಡ್ಕೊಬೇಕಾಗುತ್ತೆ. ಸೊ ಅಥವಾ ನಿಮ್ಮದೇ ಫೋಟೋ ಹಾಕಿದ್ರೂ ನಡೆಯುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸೊ ಸ್ಟಾರ್ಟಿಂಗ್ ಡೇಸಲ್ಲಿ ನಿಮ್ಮದೇ ಫೋಟೋ ಹಾಕಿ ಆ ಒಂದು ಪ್ರೊಫೈಲ್ ಫೋಟೋನ ಕ್ರಿಯೇಟ್ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ಬೇಕಾದರೆ ನಿಮಗೆ ಏನಾದರೂ ಲೋಗೋ ಡಿಸೈನ್ ಮಾಡೋ ಇಂಟ್ರೆಸ್ಟ್ ಇತ್ತು ಅಥವಾ ಲೋಗೋ ಡಿಸೈನ್ ಮಾಡಿಸ್ತೀನಿ ಅನ್ನೋಂಗಿತ್ತು ಅಂದರೆ ಅವಾಗ ಲೋಗೋ ಡಿಸೈನ್ ಮಾಡಿಸಿ ಇಲ್ಲಿ ಅಪ್ಡೇಟ್ ಮಾಡ್ಕೊಬೋದು. ಸೊ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನೆಕ್ಸ್ಟು ಇಲ್ಲಿ ನೇಮ್ ಅಂತ ಇದೆ. ಇಲ್ಲಿ ನೀವೇನು ಮಾಡಬೇಕು, ನೀವು ಏನು ಯೂಟ್ಯೂಬ್ ಚಾನಲ್ ನೇಮ್ ಇಡಬೇಕು ಅಂತ ಇದ್ದರೆ ಸೊ ಆ ನೇಮ್ನ ನೀವಿಲ್ಲಿ ಹಾಕಬೇಕಾಗುತ್ತೆ. ಸೊ ಏನಾದರೂ ಇಡ್ಬೋದು. ಇವಾಗ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೇಮಲ್ಲಿ Venkatesh Tech Kannada ಅಂತ ಇದೆ. ಸೊ ಇದೇ ರೀತಿ ನೀವು ಕೂಡ ನಿಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ನೇಮ್ನ ನೀವಿಲ್ಲಿ ಹಾಕಬೇಕಾಗುತ್ತೆ. ಸೊ ಅದೇ ರೀತಿ ನೆಕ್ಸ್ಟು ಇಲ್ಲಿ ಹ್ಯಾಂಡಲ್ ಅಂತ ಇದೆ. ಹ್ಯಾಂಡಲು ಕೂಡ ಅಷ್ಟೇ. ಸೊ ಇಲ್ಲಿ ಹ್ಯಾಂಡಲ್ ಯಾವ್ದು ಸಿಗುತ್ತೋ ಅದೇ ಯೂಟ್ಯೂಬ್ ಚಾನಲ್ ನೇಮಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಇವಾಗ ನನಗೆ Venkatesh Tech Kannada ಅನ್ನೋ ಒಂದು ಹ್ಯಾಂಡಲ್ ಸಿಕ್ಕಿದೆ. ಸೊ ಅದೇ ಹ್ಯಾಂಡಲ್ನೇ ನಾನು ನನ್ನ ಯೂಟ್ಯೂಬ್ ಚಾನಲ್ ನೇಮಾಗೂ ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಯಾವುದೇ ರೀತಿ ಚೇಂಜಸ್ ಮಾಡ್ತಾ ಇಲ್ಲ. ಸೊ ಇದು ಹೆಂಗಿದೆಯೋ ಹಂಗೆ ಇರಲಿ. ಸೊ ನಾನು ನಿಮಗೆ ತೋರ್ಸೋದಕ್ಕಲ್ವಾ ಇದು ಮಾಡ್ತಾ ಇರೋದು. ಸೊ ನೀವು ಬೇಕಾದರೆ ಇಲ್ಲಿ ವೆಂಕಟೇಶ್, ನಾನು ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ವೆಂಕಟೇಶ್ ಟೆಕ್ ಬ್ಲಾಗ್ಸ್ ಅಂತ ಹಾಕ್ತೀನಿ. ಸೊ ನೋಡೋಣ, ಸುಮ್ಮನೆ ನಾನು ನಿಮಗೆ ತೋರಿಸೋದಕ್ಕೋಸ್ಕರ. ಸೊ ನೋಡಿ, ಇದು ಅವೈಲೇಬಲ್ ಇದೆ ನನಗೆ, ಆ್ಯಕ್ಚುಲಿ ಇದು ಅವೈಲೇಬಲ್ ಇದೆ, ವೆಂಕಟೇಶ್ ಟೆಕ್ ಬ್ಲಾಗ್ಸ್ ಅಂತ ಇದೆಯಲ್ಲ, ಸೊ ಇದು ಅವೈಲೇಬಲ್ ಇದೆ ನನ್ನ ಯೂಸರ್ ನೇಮು. ಸೊ ಹಂಗಾಗಿ ಇದೇ ತಗೊಂತು ಆಟೋಮೆಟಿಕ್ಕಾಗಿ ಈ ಥರ. ಸೊ ನಿಮ್ಮ ಯೂಟ್ಯೂಬ್ ಚಾನಲ್ ನೇಮ್ಗೂ ಮತ್ತು ಹ್ಯಾಂಡಲ್ ಇದೆ ಅಲ್ವಾ, ಈ ಹ್ಯಾಂಡಲ್ಗೂ ಹೋಲಿಕೆ ಆಗಬೇಕು. ಸೊ ಹಂಗಿದ್ರೆ ಮಾತ್ರ ಒಂದು ಪರ್ಫೆಕ್ಟ್ ಆಗಿರುವ ನೇಮು, ಒಂದು ಬ್ರ್ಯಾಂಡ್ ನೇಮ್ ಅಂತ ಹೇಳ್ಬೋದು. ಸೊ ನಿಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ಬ್ರ್ಯಾಂಡ್ ಆಗುತ್ತೆ. ಸೊ ಆದ್ದರಿಂದ ಹ್ಯಾಂಡಲು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟು ನೀವಿಲ್ಲಿ ಕ್ರಿಯೇಟ್ ಚಾನಲ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟು ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇವಾಗ ನೋಡಿ, ನನ್ನದೇ ಒಂದು ಯೂಟ್ಯೂಬ್ ಚಾನಲ್ ಅನ್ನೋದು ಕ್ರಿಯೇಟ್ ಆಯಿತು, ನೋಡಿದಲ್ವಾ? ಸೊ ಇಷ್ಟೇ ಸಿಂಪಲ್ಲು. ಇನ್ನು ನೀವು ಡೈಲಿ ವಿಡಿಯೋಸ್ ಹಾಕ್ಬೋದು, ತುಂಬ ಸಿಂಪಲ್ ಆಗಿದೆ. ಬಟ್ ಇದಲ್ಲದೆ ಸ್ವಲ್ಪ ಸಣ್ಣ ಪುಟ್ಟ ಇದಿದೆ, ಅಂದರೆ ವೆರಿಫಿಕೇಷನ್ ಮಾಡೋದಿದೆ, ಅದನ್ನು ಕೂಡ ಹೇಳ್ಕೊಡ್ತೀನಿ ಇದರೊಳಗಡೆ. ಸೊ ಈ ರೀತಿ ಬಂತು. ಇವಾಗ ನಿಮ್ಮ youtube channel create ಆಯಿತು. ಇಲ್ಲಿ ನೀವು ಡೈರೆಕ್ಟಾಗಿ ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡ್ಬೋದು. ಇಷ್ಟೇ ಸಿಂಪಲ್ ನೀವು youtube channel create ಮಾಡೋದು. ಸೊ ನೆಕ್ಸ್ಟು ನೀವು ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಸೊ ಕ್ರೋಮ್ ಎಲ್ಲ ಮೊಬೈಲಲ್ಲೂ ಇದ್ದೇ ಇರುತ್ತೆ. ಸೊ ಗೂಗಲ್ ಕ್ರೋಮ್ನ ಓಪನ್ ಮಾಡಿಕೊಂಡು ಇಲ್ಲಿ studio.youtube.com ಇಲ್ಲಿ ಏನು ನಾನು ತೋರಿಸ್ತಾ ಇದ್ದೀನಿ, ಇದೇ ರೀತಿ ನೀವು ಕೂಡ ಹಾಕಬೇಕಾಗುತ್ತೆ. ಸೊ ಹಾಕಿದ ನಂತರ ಈ ರೀತಿ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡ ನಂತರ ನೀವಿಲ್ಲಿ ಕಂಟಿನ್ಯೂ ಟು ಸ್ಟುಡಿಯೋ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊತಿದ್ದಂಗೆ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. So welcome to YouTube studio ಅಂತ ಬರುತ್ತೆ. ಸೊ ನೀವು ಇಲ್ಲಿ ಏನು ಮಾಡಬೇಕು, ಕಂಟಿನ್ಯೂ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಸಿಸ್ಟಮಲ್ಲೇ ನಿಮಗೆ ತೋರಿಸ್ಬೋದಾಗಿತ್ತು, ಬಟ್ ನಾನು ಸಿಸ್ಟಮಲ್ಲಿ ಯಾಕೆ ತೋರಿಸ್ತಾ ಇಲ್ಲ ಅಂದರೆ ತುಂಬ ಜನದ ಹತ್ರ ಸಿಸ್ಟಮ್ ಇರೋದಿಲ್ಲ. ಆದ್ದರಿಂದ ನಾನು ಮೊಬೈಲಲ್ಲೇ ನಿಮಗೆ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಕೂಡ ಮಾಡಿದ್ದೆ, ಯೂಟ್ಯೂಬಲ್ಲಿ ವೀಡಿಯೋಸ್ನ ಯಾವ ರೀತಿ ಪ್ರಾಪರಾಗಿ ಅಪ್ಲೋಡ್ ಮಾಡೋದು ಅಂತ. ಸೊ ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ನಾನು ಐ ಕಾರ್ಡಲ್ಲೂ ಕೂಡ ಹಾಕಿರ್ತೀನಿ, ಹಾಗೆ ಎಂಡ್ ಸ್ಕ್ರೀನ್ ವಿಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಈ ರೀತಿ ನಿಮಗೆ ಒಂದು ಇಂಟರ್ಫೇಸ್ ಬರುತ್ತೆ. ಅದಾದ ನಂತರ ನೆಕ್ಸ್ಟು ನೀವು ಇಲ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಇದೆ ನೋಡಿ, ಈ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲೇ ನೀವು ಕೆಲವೊಂದು ವೆರಿಫಿಕೇಷನ್ ಮಾಡೋದಿರುತ್ತೆ, ಹೇಳ್ಕೊಡ್ತೀನಿ ಅದನ್ನು ಕೂಡ. ಸೊ ಅದಾದ ನಂತರ ಫಸ್ಟು ನೀವಿಲ್ಲಿ ನಿಮಗೆ ಸಾಕಷ್ಟು ಆಪ್ಷನ್ಸ್ಗಳು ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು, ಚಾನಲ್ಸ್ ಅಂತ ಇದೆಯಲ್ಲ, ಈ ಚಾನಲ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನೀವು ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನಮ್ಮದು ಯಾವುದು ಇಂಡಿಯಾ ಕಂಟ್ರಿ, ಆದ್ದರಿಂದ ನಾವಿಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೊ ಎಲ್ಲಿದೆ ಇಂಡಿಯಾ ಅಂತ ಹುಡುಕ್ಬೇಕಾಗುತ್ತೆ ನಾವಿಲ್ಲಿ. ಸೊ ಮೊಬೈಲಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಿಮಗೆ ಕೆಲವೊಂದು ಇಶ್ಯೂಸ್ಗಳು ಬರುತ್ತೆ. ಸೊ ಅಂದರೆ ಸರಿಯಾಗಿ ಸ್ವೈಪ್ ಮಾಡೋಕ್ಕಾಗಲ್ಲ ಹಿಂಗೆ. ಸೊ ಆವಾಗ ನೀವು ಸ್ವಲ್ಪ ಝೂಮ್ ಔಟ್ ಮಾಡಿಕೊಂಡು ಹಿಂಗೆ ಸ್ವೈಪ್ ಮಾಡಿ, ಆಯಿತಾ. ಸೊ ಸಿಸ್ಟಮಲ್ಲಿ ಮಾಡಿದರೆ ತುಂಬ ಈಸಿ ಇರುತ್ತೆ. ಮೊಬೈಲಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಿಮಗೆ ಆಪ್ರೇಟ್ ಮಾಡೋದ್ರಲ್ಲಿ ಕಿರಿಕಿರಿ ಅನ್ನಿಸ್ಬೋದು, ಅಥವಾ ಕೆಲವೊಂದು ಸಮ್ ಆಪ್ಷನ್ಸ್ಗಳು ನಿಮಗೆ ಕಾಣಿಸ್ತಾನೂ ಇರ್ಬೋದು, ಬಟ್ ಏನಾಗಲ್ಲ. ಸೊ ಸ್ವಲ್ಪ ನಿಧಾನಕ್ಕೆ ನೀವು ಆಪ್ರೇಟ್ ಮಾಡ್ತಾ ಮಾಡ್ತಾ ನಿಮಗೆ ರೂಢಿಯಾಗುತ್ತೆ. ಸೊ ಇಲ್ಲಿ ನಾನು ಇವಾಗ ಇಂಡಿಯಾನ ಸೆಲೆಕ್ಟ್ ಮಾಡ್ಕೊತೀನಿ. ನೆಕ್ಸ್ಟು ನೀವಿಲ್ಲಿ ಕೀವರ್ಡ್ಸ್ಗಳನ್ನ ಹಾಕಬೇಕಾಗುತ್ತೆ. ಕೀವರ್ಡ್ಸ್ ಏನು ಹಾಕೋದು, ಇವಾಗ ನೀವು youtube channel create ಮಾಡ್ತೀರಾ, ಯಾವುದೋ ಒಂದು ಟಾಪಿಕ್ ಮೇಲೆ ಒಂದು ಕ್ರಿಯೇಟ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಬ್ಲಾಗ್ ಕ್ಯಾಟಗರಿಲಿ ನಾನೊಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಸೊ ನಾನು ಇವಾಗ ಏನು ಹಾಕಬೇಕು, ಕೀವರ್ಡ್ಸ್ನ ಬ್ಲಾಗ್ಸ್ ಅಂತ ಹಾಕಬೇಕು. PLO vlogs, ಇದೊಂದು ಕೀವರ್ಡ್ ಆಯಿತು. ನೆಕ್ಸ್ಟು Vlogs Kannada. So ಇದೊಂದು ಕೀವರ್ಡ್ ಆಯಿತು. ಕನ್ನಡ ವ್ಲಾಗ್ಸ್ ಇದೊಂದು ಕೀವರ್ಡ್ ಆಯಿತು. ಮತ್ತು ಟ್ರಾವೆಲ್ ವ್ಲಾಗ್ಸ್ ಅಂತಲೂ ಹಾಕ್ಬೋದು, ಟ್ರಾವೆಲ್ ವ್ಲಾಗ್ಸ್ ಅಂತಲೂ ಹಾಕ್ಬೋದು. ಸೊ ಈ ರೀತಿ ಕೀವರ್ಡ್ಗಳನ್ನು ನೀವು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಒಟ್ಟು ನಿಮಗೆ 500 ಕೀವರ್ಡ್ಸ್ಗಳನ್ನ ಹಾಕೋದಕ್ಕೆ ನಿಮಗೆ ಆಪ್ಷನ್ಸ್ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ 500 ಕೀವರ್ಡ್ಸ್ ಹಾಕೋದಕ್ಕೆ ಆಪ್ಷನ್ಸ್ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಇಲ್ಲಿ ನೀವು ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ ಇದೆ. ಇಲ್ಲಿ ನೀವು ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ಬೈ ಡಿಫಾಲ್ಟ್ ಆಗಿ ನಿಮಗೆ ನೀವು ಚಿಲ್ಡ್ರನ್ ಬೇಸ್ಡ್ ಚಾನಲ್ ಮಾಡಿದ್ದೀರಾ ಅಥವಾ ಎಲ್ಲರೂ ನೋಡುವಂಥ ಚಾನಲ್ ಮಾಡಿದ್ದೀರಾ ಅಂತ ನಿಮ್ಗೆ ಇಲ್ಲಿ ಆಪ್ಷನ್ ಕೇಳುತ್ತೆ. ಎಲ್ಲಿ ಇಲ್ಲಿ do you want to set channel as made for kids ಅಂತ ಕೇಳ್ತಿದೆ. ನೀವಿಲ್ಲಿ ಚಿಲ್ಡ್ರನ್ ಬೇಸ್ಡ್ ಚಾನಲ್ ಮಾಡಿತ್ತು ಅಂದರೆ ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಒಂದು ನಿಮಿಷ ಇರಿ, ಇದನ್ನು ಸ್ವಲ್ಪ ಸೈಜ್ ಕಮ್ಮಿ ಮಾಡ್ಕೊತೀನಿ. ಸೊ ಆವಾಗ ನಿಮಗೂ ಗೊತ್ತಾಗುತ್ತೆ. ಸೊ ಇಲ್ಲಿ ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅದೇ ನೀವು ಯಾರು ಚಿಲ್ಡ್ರನ್ ಬೇಸ್ಡ್ ಚಾನಲ್ ಮಾಡಿಲ್ಲ, ಎಲ್ಲರೂ ನೋಡೋ ಅಂಥ ಚಾನಲ್ ಮಾಡಿದ್ದೀರಾ ಅಂದರೆ ಸೊ ಇಲ್ಲಿ ನೋ ಅಂತ ಎರಡನೇ ಆಪ್ಷನ್ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಲಾಸ್ಟ್ ಆಪ್ಷನ್ ಏನಿದೆ ಗೊತ್ತಾ, ಇದು ಬಂದು ನೀವು ಪ್ರತಿ ವಿಡಿಯೋಗೂ ಕೂಡ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ನಾನು ಇದನ್ನು ಕಿಡ್ಸ್ಗೋಸ್ಕರ ವಿಡಿಯೋ ಮಾಡಿದ್ದೀನಾ ಅಥವಾ ಎಲ್ಲರೂ ನೋಡೋ ಅಂಥ ವಿಡಿಯೋ ಮಾಡಿದ್ದೀನಾ ಅಂತ ನೀವು ಇಲ್ಲಿ ಪ್ರತಿ ಒಂದು ವಿಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಆದ್ದರಿಂದ ಬೆಟರ್ ನಾನು ಹೇಳೋದು, ಇಲ್ಲಿ ನೀವು ಬೈ ಡಿಫಾಲ್ಟಾಗಿ ಇವೆರಡು ಆಪ್ಷನ್ ಇದೆ ನೋಡಿ, ಇವೆರಡು ಆಪ್ಷನಲ್ಲೇ ನೀವು ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಕಿಡ್ಸ್ಗೋಸ್ಕರ ಮಾಡಿತ್ತು ಅಂದರೆ ಮೊದಲನೇ ಆಪ್ಷನ್ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಿಡ್ಸ್ಗೋಸ್ಕರ ಮಾಡಿಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಈ ಚಾನಲ್ನ, ಓಕೆನಾ? ನೆಕ್ಸ್ಟು ಇದು ಬಿಟ್ಟು ಇನ್ನೇನು ಆಪ್ಷನ್ಸ್ ಇದೆ, ಆಟೋ ಕ್ಯಾಪ್ಚರ್ ಅಂತ ಕ್ಯಾಪ್ಷನ್ಸ್ ಅಂತ ಇದೆ. ಸೊ ಇಲ್ಲಿ ಆಟೋ ಕ್ಯಾಪ್ಷನ್ಸ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Because ಏನಂದರೆ ಇದು ಇವಾಗ ನೀವು ವಿಡಿಯೋ ಮಾಡಿರ್ತೀರ, ಸೊ ಕನ್ನಡದಲ್ಲಿ ವಿಡಿಯೋ ಮಾಡಿರ್ತೀರ, ಅದನ್ನು ತುಂಬ ಜನ ಕನ್ನಡ ಅರ್ಥ ಆಗೋದಿಲ್ಲ, ಔಟ್ ಆಫ್ ಕಂಟ್ರೀಲಿ ವಿಡಿಯೋ ನೋಡ್ತಿರ್ತಾರೆ. ಸೊ ತುಂಬ ಜನ ಕನ್ನಡ ಬರೋದಿಲ್ಲ ಅಂಥವರು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ಏನಾಗುತ್ತೆ, ಸೊ ಅವರಿಗೆ ಸಬ್ ಟೈಟಲ್ ಬರುತ್ತೆ. ಸೊ ನೀವೇನು ಕನ್ನಡದಲ್ಲಿ ಮಾತಾಡ್ತಾ ಇರ್ತೀರ ಅದು ಇಂಗ್ಲೀಷಲ್ಲಿ ಅಥವಾ ಬೇರೆ ಒಂದು ಅದರ್ ಲ್ಯಾಂಗ್ವೇಜಲ್ಲಿ ಟ್ರಾನ್ಸ್ಲೇಟ್ ಆಗ್ತಾ ಇರುತ್ತೆ. ಸೊ ಇದೊಂದು ನಿಮಗೆ ಅಡ್ವಾಂಟೇಜಸ್ ಅಂತ ಹೇಳ್ತೀನಿ. ಸೊ ನೆಕ್ಸ್ಟು ನಿಮಗೆ ಇನ್ಯಾವುದೇ ರೀತಿ ಸೆಟ್ಟಿಂಗ್ಸ್ನ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟು ಇಲ್ಲಿ ಫ್ಯೂಚರ್ ಆ್ಯಂಡ್ ಎಲಿಜಿಬಿಲಿಟಿ ಅಂತ ಇದೆ. ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಮೊದಲನೇ ಆಪ್ಷನ್ ಬಂದು ಎನೇಬಲ್ ಆಗಿದೆ.
ಇಲ್ಲಿ ಎರಡನೇ ಆಪ್ಷನ್ ಮತ್ತು ಮೂರನೇ ಆಪ್ಷನ್ ಏನಿದೆ ಇನ್ನೂ ಎನೇಬಲ್ ಆಗಿಲ್ಲ. ಸೊ ಇದನ್ನು ನಾವು ಎನೇಬಲ್ ಮಾಡ್ಕೊಬೇಕು. ಇದು ಎನೇಬಲ್ ಮಾಡಿಕೊಂಡ್ರೇ ನಮಗೆ ಸಾಕಷ್ಟು ಅಡ್ವಾಂಟೇಜಸ್ಗಳು ಸಿಗೋದು ಅಂತ ಹೇಳ್ತೀನಿ. ಸೊ ಏನೇನು ಅಡ್ವಾಂಟೇಜ್ ಸಿಗುತ್ತೆ ಸೆಕೆಂಡ್ ಆಪ್ಷನ್ನ ನಾವು ಎನೇಬಲ್ ಮಾಡ್ಕೊತು ಅಂದರೆ, ಮೊದಲನೇದಾಗಿ ನಾವು ತಮ್ಮೇಲ್ನ ಹಾಕ್ಬೋದು. ತಮ್ಮೇಲ್ ಅಂದರೆ ಏನಪ್ಪ ಅಂತ ಕೇಳ್ಬೋದು ತುಂಬ ಜನ. ಇವಾಗ ನೀವು ಈ ವಿಡಿಯೋ ಓಪನ್ ಮಾಡೋಕ್ಕೂ ಮುಂಚೆ ಒಂದು ನೀವು ತಮ್ಮೇಲ್ ನೋಡಿರ್ತೀರ, ಅಂದರೆ ಫೋಟೋ ನೋಡಿರ್ತೀರ, how to create YouTube channel ಅಥವಾ youtube channel create ಮಾಡೋದು ಹೇಗೆ ಅಂತ ನಾನು ಒಂದು ತಮ್ಮೇಲ್ ಹಾಕಿದ್ದೆ ನೋಡಿ. ಸೊ ಅದೇ ರೀತಿ ನೀವು ಕೂಡ ನಿಮ್ಮ ವಿಡಿಯೋದಲ್ಲಿ ತಮ್ಮೇಲ್ ಹಾಕಬೇಕು ಅಂದರೆ ಸೊ ಈ ಸೆಕೆಂಡ್ ಸ್ಟೆಪ್ನ ನೀವು ವೆರಿಫೈ ಮಾಡಬೇಕಾಗುತ್ತೆ, ಅಂದರೆ ಎನೇಬಲ್ ಮಾಡ್ಕೊಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟು ನೀವಿಲ್ಲಿ ಲೈವ್ ಸ್ಟ್ರೀಮ್ ಮಾಡ್ಬೋದು, ಅಂದರೆ ಯೂಟ್ಯೂಬಲ್ಲಿ ಲೈವ್ ಮಾಡ್ಬೋದು, ಭಾಳಷ್ಟು ಜನ ಗೊತ್ತಿರುತ್ತೆ. ಸೊ ನೀವು ಲೈವ್ ಮಾಡಬೇಕು ಅಂದರೆ ಸೊ ಈ ಸೆಕೆಂಡ್ ಆಪ್ಷನ್ನ ಎನೇಬಲ್ ಮಾಡಲೇಬೇಕಾಗುತ್ತೆ. ಅದೇ ರೀತಿ next video longer than 15 minutes, ಅಂದರೆ ನೀವು 15 ನಿಮಿಷಕ್ಕಿಂತ ಹೆಚ್ಚಿನ ಒಂದು ವೀಡಿಯೋಸ್ಗಳನ್ನು ನೀವಿಲ್ಲಿ ಅಪ್ಲೋಡ್ ಮಾಡ್ಬೋದು ಸೆಕೆಂಡ್ ಸ್ಟೆಪ್ನ ವೆರಿಫಿಕೇಷನ್ ಮಾಡ್ತು ಅಂದರೆ. ಸೊ ಹೆಂಗಪ್ಪ ವೆರಿಫಿಕೇಷನ್ ಮಾಡೋದು? ತುಂಬ ಸಿಂಪಲ್ ಇದೆ. ಸೊ ಇಲ್ಲಿ ವೆರಿಫೈ ಫೋನ್ ನಂಬರ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಸೊ ಸ್ವಲ್ಪ ವೀಡಿಯೋ ಲೆಂತ್ ಆಗುತ್ತೆ, ಬಟ್ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಸೊ ತುಂಬ ನಾನು ಇಲ್ಲಿ ಇನ್ಫಾರ್ಮೇಷನ್ಸ್ ಅನ್ನೋದನ್ನು ನಾನು ನಿಮಗೆ ಪ್ರೊವೈಡ್ ಮಾಡಲೇಬೇಕಾಗುತ್ತೆ ಆದ್ದರಿಂದ. ಸೊ ನೆಕ್ಸ್ಟು ಇಲ್ಲಿ ನೀವು ಫೋನ್ ನಂಬರ್ನ ಹಾಕಬೇಕಾಗುತ್ತೆ. ಇಲ್ಲಿ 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 ನೀವು ಫೋನ್ ನಂಬರ್ನ ಆ್ಯಡ್ ಮಾಡಿ. ಸೊ ನಾನಿಲ್ಲಿ ಆ್ಯಡ್ ಮಾಡ್ತೀನಿ, 50995 ಹಾಕಿದ್ದೀನಿ. ಸೊ ಈ ರೀತಿ ನೀವು ಕೂಡ ಮೊಬೈಲ್ ನಂಬರ್ನ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಸೊ ಆ್ಯಡ್ ಮಾಡಿದ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಸೊ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ, 6 ಡಿಜಿಟ್ OTP ಬರುತ್ತೆ. ಸೊ OTPನ ನೀವಿಲ್ಲಿ ಎಂಟರ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ OTPನ ಎಂಟರ್ ಮಾಡ್ಕೊತೀನಿ. ಎಂಟರ್ ಮಾಡ್ಕೊಂಡ ನಂತರ ನೀವಿಲ್ಲಿ ಸಬ್ಮಿಟ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಫೋನ್ ನಂಬರ್ ಅನ್ನೋದು ವೆರಿಫೈ ಆಯಿತು. ಸೊ ಈ ರೀತಿ ವೆರಿಫೈ ಆದ ನಂತರ ಇನ್ನು ನಿಮ್ಮ ವೀಡಿಯೋಸ್ಗಳಲ್ಲಿ ನೀವು ತಮ್ಮೇಲ್ ಮಾಡ್ಬೋದು, ನಿಮ್ಮ ಚಾನಲಲ್ಲಿ ಲೈವ್ ಮಾಡ್ಬೋದು, ಆಮೇಲೆ ನೀವು 15 ನಿಮಿಷ ತನಕ ವೀಡಿಯೋಸ್ಗಳನ್ನು ನೀವು ಅಪ್ಲೋಡ್ ಮಾಡ್ಬೋದು. ಸೊ ಈ ರೀತಿ ನಿಮಗೊಂದು ಬೆನಿಫಿಟ್ ಅನ್ನೋದು ಸಿಕ್ತು ಅಂತ ಹೇಳ್ಬೋದು. ಸೊ ಇದು ಇವಾಗ ವೆರಿಫಿಕೇಷನ್ ಆಯಿತು ನೋಡಿ, ಎನೇಬಲ್ ಅಂತ ಬಂತು ನೋಡಿದ್ರಲ್ವಾ. ಸೊ ನೆಕ್ಸ್ಟು ಮೂರನೇ ಆಪ್ಷನ್ನ ನಾವೇನು ಇವಾಗ ಎನೇಬಲ್ ಮಾಡಬೇಕು. ಸೊ ಈ ಮೂರನೇ ಆಪ್ಷನ್ ಎನೇಬಲ್ ಮಾಡೋದ್ರಿಂದ ನಮ್ಗೆ ಏನೇನಪ್ಪ ಬೆನಿಫಿಟ್ ಇದೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಅಪ್ಲೈ ಕಂಟೆಂಟ್ ID claim ಅಂತ ಇದೆ. ಕಂಟೆಂಟ್ ID claim ಅಂದರೆ ಏನಪ್ಪ ಅಂದರೆ, ಈಗ ನಿಮ್ಮ ಒಂದು ವಿಡಿಯೋನ ಯಾರೋ ಯೂಸ್ ಮಾಡಿಕೊಂಡ್ರು, ಸೊ ಅವಾಗ ನೀವು ಅಪೀಲ್ ಮಾಡ್ಬೋದು. ಇಲ್ಲಪ್ಪ ಇವನು ನನ್ನ ವಿಡಿಯೋನ ಯೂಸ್ ಮಾಡ್ಕೊತಿದ್ದಾನೆ ಅಂತ ನೀವು ಯೂಟ್ಯೂಬ್ ಅವರಿಗೆ ಅಪೀಲ್ ಮಾಡ್ಬೋದು. ಅದೇ ರೀತಿ next external links, video description, ಅಂದರೆ ಡಿಸ್ಕ್ರಿಪ್ಷನಲ್ಲಿ ನೀವು ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಲಿಂಕ್ಸ್ ಆಗಿರ್ಬೋದು, ಇಲ್ಲ ನಿಮ್ಮ ವೀಡಿಯೋಸ್ಗಳ ಲಿಂಕ್ ಆಗಿರ್ಬೋದು, ಸೊ ಈ ರೀತಿ ಆ್ಯಪ್ಸ್ಗಳ ಲಿಂಕ್ ಆಗಿರ್ಬೋದು, ಸೊ ಇದನ್ನೆಲ್ಲ ನೀವಿಲ್ಲಿ ಪ್ರೊವೈಡ್ ಮಾಡ್ಬೋದು ಡಿಸ್ಕ್ರಿಪ್ಷನಲ್ಲಿ. ನೆಕ್ಸ್ಟು ಎನೇಬಲ್ ಲೈವ್ ಸ್ಟ್ರೀಮ್ ಅಂತ ಇದೆ, ಅದರಲ್ಲೂ ಕೂಡ ಕೊಟ್ಟಿದ್ರು, ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಲೈವ್ ಮಾಡ್ಬೋದು. ಅದೇ ರೀತಿ create more live stream daily, ಅಂದರೆ ಡೈಲಿ ಒಂದಕ್ಕಿಂತ ಹೆಚ್ಚು ಲೈವ್ ಸ್ಟ್ರೀಮ್ ಅನ್ನೋದನ್ನು ನೀವು ಮಾಡ್ಬೋದು ಈ ಮೂರನೇ ಆಪ್ಷನ್ನ ಎನೇಬಲ್ ಮಾಡ್ತು ಅಂದರೆ. Next create more shorts daily, ಅಂದರೆ ಒಂದಕ್ಕಿಂತ ಹೆಚ್ಚು ಶಾರ್ಟ್ ವೀಡಿಯೋಸ್ಗಳನ್ನು ನೀವಿಲ್ಲಿ ಅಪ್ಲೋಡ್ ಮಾಡ್ಬೋದು ಈ ಅಡ್ವಾನ್ಸ್ಡ್ ಫೀಚರ್ ಮೂರನೇ ಒಂದು ಆಪ್ಷನ್ನ ಎನೇಬಲ್ ಮಾಡೋದ್ರಿಂದ. Next text and capture different thumbnails ಅಂತ ಇದೆ. ಅಂದರೆ ತಮ್ಮೇಲಲ್ಲಿ ಇವಾಗ ಏನಾಗಿದೆ, ನಾವು ಒಂದಕ್ಕಿಂತ ಹೆಚ್ಚು ತಮ್ಮೇಲ್ಗಳನ್ನು ನಾವಿಲ್ಲಿ ಹಾಕ್ಬೋದು. ಒಟ್ಟು 3 ತಮ್ಮೇಲ್ ಹಾಕೋದಕ್ಕೆ ಇವಾಗ ಆಪ್ಷನ್ಸ್ ಇದೆ ಒಂದೇ ವಿಡಿಯೋಗೆ. ಸೊ ಡಿಫ್ರೆಂಟಾಗಿ ನಾವು 3 ತಮ್ಮೇಲ್ ಮಾಡಿಬಿಟ್ಟು 3 ತಮ್ಮೇಲ್ನು ಕೂಡ ನಾವಿವಾಗ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು ಒಂದೇ ವಿಡಿಯೋಗೆ. ಸೊ ಆ ಆಪ್ಷನ್ಸು ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಅಪ್ಲೋಡ್ ಮೋರ್ ವಿಡಿಯೋಸ್ ಡೈಲಿ ಅಂತ ಇದೆ. ಅಂದರೆ ನೀವು ದಿನಕ್ಕೆ ಒಂದು ವಿಡಿಯೋಗಿಂತ ಹೆಚ್ಚಿನ ಒಂದು ವಿಡಿಯೋಸ್ಗಳನ್ನು ನೀವು ಅಪ್ಲೋಡ್ ಮಾಡ್ಬೋದು, ಅಂದರೆ ಲೆಂತ್ ವಿಡಿಯೋಸ್ಗಳನ್ನು. ಅದೇ ರೀತಿ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೂ ಕೂಡ ಇಲ್ಲಿ ಎಲಿಜಿಬಲ್ ಆಯ್ತೀರ ಈ ಒಂದು ಆಪ್ಷನ್ನ ಎನೇಬಲ್ ಮಾಡೋದ್ರಿಂದ. ಸೊ ಈ ರೀತಿ ನಿಮಗೆ ಸಾಕಷ್ಟು ಒಂದು ಬೆನಿಫಿಟ್ಸ್ಗಳು ಈ ಅಡ್ವಾನ್ಸ್ಡ್ ಫೀಚರಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇದನ್ನು ವೆರಿಫೈ ಮಾಡೋದು ಹೆಂಗಪ್ಪ ಅಂತ ತುಂಬ ಜನ ಕೇಳ್ಬೋದು. ಸೊ ನಿಮ್ಗೆ ಇಲ್ಲಿ 3 ಆಪ್ಷನ್ ಸಿಗುತ್ತೆ. ಮೊದಲನೇದು ಬಂದು ವಿಡಿಯೋ ವೆರಿಫಿಕೇಷನು, ಎರಡನೇದು ಬಂದು ID proof verification, ಮೂರನೇದು ಬಂದು channel history verification. So channel history verification ಏನಪ್ಪ ಅಂದರೆ, ನೀವು ನಿಮ್ಮ ಒಂದು ಚಾನಲ್ನ ಒಂದು 2 ತಿಂಗಳು ಯೂಟ್ಯೂಬ್ ಅವರು ರಿವ್ಯೂ ಮಾಡ್ತಾರೆ. ಸೊ ಆ 2 ತಿಂಗಳಲ್ಲಿ ನೀವು ಯಾವುದೇ ರೀತಿ ಕಾಪಿರೈಟ್ ತೊಗೊಂಡಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ ಏನೂ ತೊಗೊಂಡಿಲ್ಲ, ಸೊ ತುಂಬ ಚೆನ್ನಾಗಿ ಪ್ರಾಪರಾಗಿ ಚಾನಲ್ ಮೇಂಟೈನ್ ಮಾಡ್ತಾಯಿದ್ದೀರಾ, ಪ್ರಾಪರಾಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದೀರಾ ಅಂದರೆ ಸೊ ಆಟೋಮೆಟಿಕ್ಕಾಗಿ ಇದು ಎನೇಬಲ್ ಆಗುತ್ತೆ 2 ತಿಂಗಳು ನಂತರ. ಇನ್ ಕೇಸ್ ನೀವು ಇದನ್ನು ನಾನು ಎನೇಬಲ್ ಮಾಡಲ್ಲ, ತುಂಬ ಡಿಲೇ ಆಗುತ್ತೆ, ನನಗೆ ಆಗಲ್ಲ ಅಂದರೆ ನೀವು ID verification ಕೊಟ್ಟು ಕೂಡ ನೀವು ವೆರಿಫೈ ಮಾಡ್ಬೋದು. ID verification ಅಂದರೆ ವೋಟರ್ ID ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇಂತಹ ಒಂದು ID ಪ್ರೂಫ್ನ ಕೊಟ್ಟು ಕೂಡ ನೀವು ಈ ಒಂದು ಚಾನಲ್ ವೆರಿಫಿಕೇಷನ್ ಅನ್ನೋದನ್ನು ಮಾಡ್ಕೊಬೋದು. ಬಟ್ ನಾನು ಸಜೆಸ್ಟ್ ಮಾಡೋದೇನಪ್ಪ ಅಂದರೆ ವಿಡಿಯೋ ವೆರಿಫಿಕೇಷನ್ ಮಾಡಿ. ಸೊ ವಿಡಿಯೋ ವೆರಿಫಿಕೇಷನ್ ಅಂದರೆ ವಿತಿನ್ ಒಂದು 24 ಅವರ್ಸ್ ಒಳಗಡೆ ವಿಡಿಯೋ ವೆರಿಫಿಕೇಷನ್ ಆಗಿಬಿಡುತ್ತೆ. ಸೊ ಯಾವುದೇ ರೀತಿ ಸಮಸ್ಯೆ ಇರಲ್ಲ, ಮತ್ತು ನೀವು ತುಂಬ ದಿನ ಕಾಯುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ID ವೆರಿಫಿಕೇಷನಲ್ಲಿ ತುಂಬ ಜನ ಪ್ರಾಬ್ಲಮ್ ಆಗ್ತಿದೆ, ಆದ್ದರಿಂದ ವಿಡಿಯೋ ವೆರಿಫಿಕೇಷನ್ನೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹೆಂಗಪ್ಪ ಮಾಡೋದು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಆಕ್ಸೆಸ್ ಫ್ಯೂಚರ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ನಿಮಗೆ 3 ಆಪ್ಷನ್ ಸಿಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು, Take a 6 second video yourself ಅಂತ ಇದೆ ನೋಡಿ, ಈ ಮೊದಲನೇ ಆಪ್ಷನ್ನು. ಇದನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಈ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟು ನಿಮ್ಮ ಒಂದು ಇಮೇಲ್ ಅಡ್ರೆಸ್ಗೆ ಒಂದು ಲಿಂಕ್ ಬರುತ್ತೆ. ಸೊ ಆ ಲಿಂಕ್ನ ನೀವು ಕ್ಲಿಕ್ ಮಾಡಿಬಿಟ್ಟು ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಗೆಟ್ ಇಮೇಲ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಬರುತ್ತೆ. ಸೊ ನಿಮ್ಮ ಒಂದು ಇಮೇಲ್ ಐಡಿಗೆ ಒಂದು ನೋಟಿಫಿಕೇಷನ್ ಹೋಗಿರುತ್ತೆ. ಸೊ ಬನ್ನಿ, ನಾವಿವಾಗ ನಮ್ಮ ಒಂದು ಇಮೇಲ್ ಐಡಿನ ಓಪನ್ ಮಾಡ್ಕೊಳ್ಳೋಣ. ಸೊ ಓಪನ್ ಮಾಡ್ಕೊಂಡ್ರೆ ಈ ರೀತಿ ಬರುತ್ತೆ. ಸೊ ನಾನು ಆ್ಯಕ್ಚುಲಿ ಇಮೇಲ್ನ ಸ್ವಿಚ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಇಮೇಲ್ನ ಸ್ವಿಚ್ ಮಾಡ್ಕೊಂಡಿದ್ದೀನಿ. ಸ್ವಿಚ್ ಮಾಡ್ಕೊಂಡ ನಂತರ ನನಗಿಲ್ಲಿ ಒಂದು ನೋಟಿಫಿಕೇಷನ್ ಬಂದಿದೆ ಗೂಗಲ್ ಕಡೆಯಿಂದ. ಸೊ ನೋಡಿ, ಗೂಗಲ್ ಕಡೆಯಿಂದ ನನಗೊಂದು ನೋಟಿಫಿಕೇಷನ್ ಬಂದಿದೆ, Venkatesh create your YouTube video verification ಅಂತ ಇದೆ. ಇದನ್ನು ಓಪನ್ ಮಾಡೋಣ. ಸೊ ಓಪನ್ ಮಾಡಿದ ನಂತರ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು, ಸ್ಟಾರ್ಟ್ ವೆರಿಫಿಕೇಷನ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ಯಾವ ರೀತಿ ವಿಡಿಯೋ ವೆರಿಫಿಕೇಷನ್ ಮಾಡಬೇಕು ಅಂತ ಒಂದು ಇನ್ಸ್ಟ್ರಕ್ಷನ್ಸ್ ಅನ್ನೋದನ್ನು ಪ್ರೊವೈಡ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಅಂದರೆ ನಾನೇ ಸಿಂಪಲ್ಲಾಗಿ ಹೇಳ್ತೀನಿ, ನೀವು ಆ ಒಂದು ಪ್ರಾಪರಾಗಿ ಬೆಳಕಿರುವಂಥ ಜಾಗದಲ್ಲಿ ನಿಂತ್ಕೋಬೇಕಾಗುತ್ತೆ, ಮತ್ತು ಪ್ರಾಪರಾಗಿ ಇಂಟರ್ನೆಟ್ ಸಿಗುವಂಥ ಜಾಗದಲ್ಲಿ ನಿಂತ್ಕೋಬೇಕಾಗುತ್ತೆ. ಜೊತೆಗೆ ನೀವು ಯಾವುದೇ ರೀತಿ ಸ್ಪೆಕ್ಸ್ ಹಾಕೋಂಗಿಲ್ಲ, ಸೊ ಕ್ಲಿಯರ್ ಫೇಸ್ ಇರಬೇಕು. ಸೊ ಹಂಗಿದ್ರೆ ಮಾತ್ರ ವೆರಿಫಿಕೇಷನ್ ಅನ್ನೋದನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ನೀವಿಲ್ಲಿ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಬರುತ್ತೆ. ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ನೀಟಾಗಿ ಓದ್ಕೊಳ್ಳಿ. ಓದ್ಕೊಂಡ ನಂತರ ಇಲ್ಲೊಂದು ಚೆಕ್ ಬಾಕ್ಸ್ ಇದೆ ನೋಡಿ, ಈ ಚೆಕ್ ಬಾಕ್ಸ್ನ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟು ನೀವಿಲ್ಲಿ I agree ಅಂತ ಇದೆ ನೋಡಿ, ಈ I agree option ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟು ನಿಮಗಿಲ್ಲಿ ಒಂದು ಇನ್ಸ್ಟ್ರಕ್ಷನ್ ಕೊಡುತ್ತೆ. ಸೊ ಯಾವ ರೀತಿ ನಾವು ವಿಡಿಯೋ ವೆರಿಫಿಕೇಷನ್ ಮಾಡಬೇಕು, ಫೇಸ್ ಯಾವ ರೀತಿ ನಾವು ತೋರಿಸ್ಬೇಕು ಅಂತ ಇಲ್ಲಿ ಗೈಡ್ ಮಾಡುತ್ತೆ. ಸೊ ಇದನ್ನು ನೀಟಾಗಿ ನೋಡ್ಕೊಳ್ಳಿ. ಸೊ ನೋಡ್ಕೊಂಡ ನಂತರ ಸೇಮ್ ನಾನು ಇಲ್ಲಿ ಹೇಳಿದ್ನಲ್ಲ, ಯಾವ ರೀತಿ ನಾವು ನಿಂತ್ಕೋಬೇಕು, ಯಾವ ರೀತಿ ಇರಬೇಕು ಅಂತ ಅವರಿಲ್ಲಿ ನೀಟಾಗಿ ಗೈಡ್ ಮಾಡಿದ್ದಾರೆ. ಸೊ ಅದೇ ರೀತಿ ನೀವು ಫಾಲೋ ಮಾಡಬೇಕಾಗುತ್ತೆ. ಸೊ ನಾನೇ ಸಿಂಪಲಾಗಿ ಹೇಳಿದ್ದೀನಿ, ಸೊ ಅದನ್ನು ನೀವು ಅರ್ಥ ಮಾಡಿಕೊಂಡ್ರು ಸಾಕು. ಸೊ ನೆಕ್ಸ್ಟು ನೀವು ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಈ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮ್ಗೆ ಇಲ್ಲಿ ಎಲ್ಲ ಪರ್ಮಿಷನ್ನು ಕೇಳುತ್ತೆ. ಸೊ ಎಲ್ಲ ಒಂದು ಪರ್ಮಿಷನ್ಗೂ ಕೂಡ ಅಲೋ ಕೊಡಿ ಅಂತ ಹೇಳ್ತೀನಿ. ಸೊ ನಾನಿವಾಗ ಎಲ್ಲ ಒಂದು ಪರ್ಮಿಷನ್ಸ್ಗೂ ಕೂಡ ಅಲೋ ಕೊಡ್ತೀನಿ. ಅಲೋ ಕೊಟ್ಟ ನಂತರ ನೆಕ್ಸ್ಟು ನೀವು ಇಲ್ಲಿ ಸ್ಟಾರ್ಟ್ ಅಂತ ಇದೆ ನೋಡಿ, ಸ್ಟಾರ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಪ್ರಾಪರಾಗಿ ನೀವಿಲ್ಲಿ ಫೇಸ್ನ ತೋರಿಸ್ಬೇಕಾಗುತ್ತೆ. ಸೊ ಈ ರೀತಿ ಫೇಸ್ ತೋರಿಸಿದ ನಂತರ ಸೊ ನೆಕ್ಸ್ಟು ಈ ರೀತಿ ನೀವು ಮಾಡಬೇಕಾಗುತ್ತೆ. ಸೊ ಅವರೇ ಗೈಡ್ ಮಾಡ್ತಾರೆ ಯಾವ ರೀತಿ ನಾವು ಇರಬೇಕು ಅಂತ. ಸೊ ಗೈಡ್ ಮಾಡಿದ ನಂತರ ನಿಮ್ಗೆ ಈ ರೀತಿ ಬರುತ್ತೆ. ಸೊ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಈ ರೀತಿ ಇಂಟರ್ಫೇಸ್ ಬಂದ ನಂತರ "Your video is in review" ಅಂತ ಬರುತ್ತೆ. ಸೊ ರಿವ್ಯೂ ಆದ ನಂತರ ನಿಮಗೆ ವಿತಿನ್ ಒಂದು 24 ಅವರ್ಸಲ್ಲೇ ನಿಮಗೊಂದು ಮೇಲ್ ಬರುತ್ತೆ. ಸೊ ಕಂಗ್ರ್ಯಾಚುಲೇಷನ್ಸ್, ನಿಮ್ಮದು ಅಡ್ವಾನ್ಸ್ಡ್ ಫೀಚರ್ನ ನಾವು ಎನೇಬಲ್ ಮಾಡಿದ್ದೀವಿ ಅಂತ ನಿಮಗೊಂದು ನೋಟಿಫಿಕೇಷನ್ ಅನ್ನೋದು ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಈ ರೀತಿ ನೀವೊಂದು ವಿಡಿಯೋ ವೆರಿಫಿಕೇಷನ್ ಅನ್ನೋದನ್ನು ಮಾಡಬೇಕಾಗುತ್ತೆ. ಸೊ ಮಾಡಿದ ನಂತರ ಈ ಒಂದು ಮೂರನೇ ಆಪ್ಷನ್ನು ಕೂಡ ಎನೇಬಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ನಿಮಗೊಂದು ಪೆಂಡಿಂಗ್ ಸ್ಟೇಟಸ್ ಅನ್ನೋದು ತೋರಿಸ್ತಾ ಇರುತ್ತೆ ಅಂತ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಜೊತೆಗೆ ವಿಡಿಯೋ ವೆರಿಫಿಕೇಷನ್ ಅನ್ನೋದು ಮಾರ್ಕು ಯೆಲ್ಲೋ ಕಲರಲ್ಲಿ ತೋರಿಸ್ತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿ ಹಳದಿ ಬಣ್ಣದಲ್ಲಿ ಕಾಣಿಸ್ತಾ ಇದೆ. ಸೊ ಈ ರೀತಿ ಎಲ್ಲ ಆದ ನಂತರ ನೆಕ್ಸ್ಟು ನೀವಿಲ್ಲಿ ಸೇವ್ ಅಂತ ಇರುತ್ತೆ ನೋಡಿ, ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂತು ಅಂದರೆ ಎಲ್ಲ ಒಂದು ಫೀಚರ್ಸು ಕೂಡ ಎನೇಬಲ್ ಆಗಿರುತ್ತೆ. ಸೊ ಈ ರೀತಿ ನೀವು ಒಂದು ಪ್ರಾಪರಾಗಿ ಯೂಟ್ಯೂಬ್ ಚಾನಲ್ ಅನ್ನೋದನ್ನು ಕ್ರಿಯೇಟ್ ಮಾಡ್ಕೊಬೋದು. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಹಾಗೆ ಇದೇ ರೀತಿ ಹೆಚ್ಚು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಶನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವಿನ್ನೂ ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.